ಹೊಸದಾಗಿ ಚಾನಲ್ಗೆ ಬಂದಿರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಿದೆ, ಡೈಲಿ ಬ್ಲಾಗ್ ವಿಡಿಯೋ ನಿಮಗೆ ಇಷ್ಟ ಆಗ್ತಿದೆ ಅನ್ನೋದಾದರೆ ಹೆಚ್ಚು ಲೈಕ್ ಕೊಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಇದು ಸೋಮವಾರದ ಬೆಳಗಿನ ವಿಡಿಯೋ. ಆಲ್ರೆಡಿ ಅನ್ನೋ 1 ಗಂಟೆ ಆಗಿದೆ, ಕಾಣಿಸಲ್ಲ. ನಿನ್ನೆ ಸ್ವಲ್ಪ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿದ್ದೆ. ಆಲ್ರೆಡಿ ಟೈಟಲ್ನ ಗಮನಿಸಿದಿರಿ. ಅಮ್ಮನಿಗೆ ಏನಾಯಿತು ಸಡನ್ನಾಗಿ ರಾತ್ರಿ 1:30ಗೆ ನನಗೆ ಕಾಲ್ ಬರುತ್ತೆ, ಅದು ಏನಾಯಿತು ಏನು ಅಂತ ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳ ಮೂಲಕ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ನಿನ್ನೆ ನಡೆದಂತಹ ಒಂದಿಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ, ನೋಡಿಕೊಂಡು ಮತ್ತೆ ವಾಪಸ್ ಬನ್ನಿ. ಮತ್ತೆ ಮಾತನ್ನು ನಾನು ಮುಂದುವರಿಸ್ತೀನಿ.
ನೋಡ್ತಾ ಇದ್ದೀರಿ, ಇದು ಭಾನುವಾರದ ಬೆಳಗಿನ ವಿಡಿಯೋ. ಸುಮಾರು ಒಂದು 7 ಗಂಟೆ, 6:30 7 ಗಂಟೆ. ಅಮ್ಮನಿಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಅಂತ ಹೇಳಿ ರಾತ್ರಿ 1, 1:30ಗೆ ನನಗೆ ಕಾಲ್ ಬರುತ್ತೆ. ಸೈಡ್ ಹೊಟ್ಟೆ ನೋವು ತಡೆಯೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ, ತುಂಬ ನೋವಿದೆ ಅಂತ ಹೇಳಿ ಫೋನ್ ಮಾಡ್ತಾರೆ. ಅಷ್ಟೊತ್ತಿನಲ್ಲಿ ಬರಲಿಲ್ಲ, ಹೇಗೋ ತಡ್ಕೊಂಡು ಮಲ್ಕೊಂಡಿದ್ದಾರೆ. ಬೆಳಗ್ಗೆನೇ ಬಂದಿದ್ದಾರೆ ಹುಣಸೂರಿಗೆ. ಅವರು ಹಾಸ್ಪಿಟ್ಲ್ ಹತ್ರ ಇದ್ದಾರೆ ಅಂತ ಫೋನ್ ಮಾಡಿದ್ರು. ನಾನು ಹೊರಟಿದ್ದೀನಿ, ನಾನು ಮತ್ತು ಜಶ್ವಂತು ಹೊರಟಿದ್ದೀವಿ. ಒಂದು ಕಡೆ ಪೆಟ್ರೋಲ್ ಹಾಕ್ಸ್ಕೊಂಡೆ, ಗಾಡಿಗೆ ಪೆಟ್ರೋಲ್ ಹಾಕ್ಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ಹುಣಸೂರಲ್ಲಿ ಅಪೋಲೋ ಹಾಸ್ಪಿಟ್ಲಿದೆ, ಅಲ್ಲಿ
ಮರಿಬೇಡ.
ಕರ್ಕೊಂಡು ತಮ್ಮನಲ್ಲಿ ಅಮ್ಮನ ಕರ್ಕೊಂಡು ಬಂದಿರೋದು. ಇದು ಅಪೋಲೋ ಹಾಸ್ಪಿಟ್ಲು. ಇಲ್ಲಿ ಹೋದರೆ ನೋಡಿದ್ರೆ ಡಾಕ್ಟ್ರುಗಳೇ ಇರಲಿಲ್ಲ, ಡ್ಯೂಟಿ ಡಾಕ್ಟ್ರು ಕೂಡ ಇರಲಿಲ್ಲ. ಆಮೇಲೆ ಅಲ್ಲಿಂದ ಮತ್ತೆ ವಿಕ್ರಮ್ ಹಾಸ್ಪಿಟ್ಲಿಗೆ ಹುಣಸೂರಲ್ಲಿ. ನೋಡಿ, ಇಲ್ಲಿ ಆಟೋದಲ್ಲಿ ಮಲಗಿದಾರಮ್ಮ. ನೋಡಿ ಇವನ ಆಟನ, ಮೋಕ್ಷಿತ್ ಕೃಷ್ಣನ ಆಟನ ನೋಡಿ ಇಲ್ಲಿ. ಅಲ್ಲಿಂದ ಮತ್ತೆ ವಿಕ್ರಮ್ ಹಾಸ್ಪಿಟ್ಲಿಗೆ ಹಾಗೆ ಹೋಗಿ ನಾವು ಜಶ್ವಂತ್ ಮತ್ತೆ ಹೋಗ್ತಾ ಇದ್ದೀವಿ. ತುಂಬ ನೋವಲ್ಲಿ ನರಳ್ತಾ ಇದ್ರು. ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಬಂದಿದೆ ಅವ್ರಿಗೆ, ವಾಮಿಟಿಂಗ್ ಕೂಡ ಇತ್ತು. ಹೇಳ್ತೀನಿ ನಾನು, ನಮ್ಮ ಅಮ್ಮ ಊಟ ಮಾಡೋದು ತುಂಬ ಆದರೆ ಅವರ ಮನೆಯಲ್ಲಿ ಸೊನ್ನೆ ಕುಡಿಯೋಲ್ಲ. ಇದಕ್ಕೆಲ್ಲ ಮೇನ್ ಆಗಿ ಅವರು ಆರೋಗ್ಯ ಕೆಟ್ಟಿದೆ, ಹೊಟ್ಟೆ ನೋವು ಬಂದಿದೆ ಅಂದರೆ ನೀರು ಕುಡಿತಾರೆ. ನೀರು ಕುಡಿದೇ ಇರೋದ್ರಿಂದ ಕಿಡ್ನಿಯು ಸ್ಟೋನ್ ಫಾರ್ಮ್ ಆಗುತ್ತೆ, ವಾಟರ್ ನೋಡ್ತಾ ಇದ್ದೀರಿ, ಹುಣಸೂರಿನ ಕೃಷ್ಣ ತೀರ್ಥ.
ಇದು ಆ ಸೇತುವೆ ಮೇಲೆ ಹೋಗ್ತಾ ಇದ್ದೀವಿ ನಾವು. ನಳಿನಾಕ್ಷಿ ದೇವಸ್ಥಾನ ಸಂಡೇ ಬೇರೆ 6, 6:30 ಅನ್ಬೋದು ಬಸ್ ಸ್ಟ್ಯಾಂಡಲ್ಲಿ ಹೋದಂತಹ ಸಂದರ್ಭ. ಇದು ಸರ್ಕಲ್ಲು, ಹುಣಸೂರಿನ ಸರ್ಕಲ್, ಬಸ್ ಸ್ಟ್ಯಾಂಡ್ ಬರುತ್ತಲ್ಲ, ಬಸ್ ಸ್ಟ್ಯಾಂಡ್ ಪಕ್ಕ ಇದು ಲೆಫ್ಟಿಗೆ ಹೋದರೆ ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟ್ಯಾಂಡ್ ಎದುರುಗಡೆನೇ ಇರುವಂಥದ್ದು ವಿಕ್ರಮ್ ಆಸ್ಪತ್ರೆ. ಅಲ್ಲಿಗೆ ಹೋದ್ವಿ. ಅಲ್ಲಿ ತಕ್ಷಣ ಅವರು ನೋವಿತ್ತು ತುಂಬ ಅಮ್ಮನಿಗೆ, ಮೊದಲು ಡ್ರಿಪ್ಸ್ ಹಾಕಿದ್ರು, ನೋವು ಕಡಿಮೆ ಆಗಲಿ ಅಂತ ಹೇಳಿ ಡ್ರಿಪ್ಸ್ಗೆ ಇಂಜೆಕ್ಷನ್ ಎಲ್ಲ ಕೊಟ್ಟು ನೋವು ಕಡಿಮೆ ಆಗೋ ಥರ ಮಾಡಿದ್ರು. ಆಮೇಲೆ ಯೂರಿನ್ ಟೆಸ್ಟ್ ಮಾಡಿಸಿದ್ದಾರೆ. ಯೂರಿನ್ ಇನ್ಫೆಕ್ಷನ್ ಏನಾರು ಇದ್ದರೂ ಸಹ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳಿ ಅದರ ಟೆಸ್ಟ್ ಮಾಡಿದ್ರು. ಅಂಥ ಬ್ಯಾಕ್ಟೀರಿಯಾ ಏನು ಕಾಣಲಿಲ್ಲ ಆ ಒಂದು ರಿಪೋರ್ಟಲ್ಲಿ. ಮತ್ತು ಸ್ಕ್ಯಾನಿಂಗಿಗೆ ರೆಫರ್ ಮಾಡಿದ್ರು. ಸೈಡ್ ತುಂಬ ನೋವಿತ್ತಲ್ಲ ಅವ್ರಿಗೆ, ಸ್ಕ್ಯಾನಿಂಗ್ ರೆಫರ್ ಮಾಡಿದ್ರು. ಕಿಡ್ನಿ ಏನಾದರೂ ತೊಂದರೆನಾ ಏನೋ ಅಂತ ಹೇಳಿ. ಆಮೇಲೆ ನಾನು ಇಷ್ಟೆಲ್ಲ ಮಾಡಿ ತಮ್ಮನ ಹೆಂಡ್ತಿ ನೋಡ್ಕೊಳ್ತೀನಿ ಅಂತ ಅಂದ್ಲು. ನಾನು ಮನೆಗೆ ಹೋಗಿ ಮಕ್ಕಳೆಲ್ಲ ಇಬ್ಬರು ಮಲಗಿದ್ರು. ತಿಂಡಿ ಮಾಡಿಬಿಡೋಣ, ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ವೆಜಿಟೇಬಲ್ ಬಿರಿಯಾನಿ, ತರಕಾರಿ ಎಲ್ಲ ಹಾಕಿ ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನಲ್ಲಿತ್ತು ನನಗೆ. ಈಗ ಇವ್ರನ್ನ ಬಿಟ್ಟು ನಾನು ಮನೆಗೆ ಹೋಗ್ತೀನಿ, ತಿಂಡಿ ಮಾಡಿ ಆಮೇಲೆ ಮತ್ತೆ ಬರೋಣ ಅಂತ ಹೇಳಿ. ನಮ್ಗೆ ಹತ್ರ ಇಲ್ಲೇ ಪಕ್ಕದ ರೋಡೆ ಅಲ್ವಾ, ನಾನು ಹೊರಟು ಹೋಗ್ತಾ ಇದ್ದೆ. ತಿಂಡಿ ಎಲ್ಲ ಮುಗಿಸಿ ಇಬ್ಬರು ಮಕ್ಕಳು ಮಲಗಿದ್ರು, ಏನು ಎದ್ದಿರಲಿಲ್ಲ. ಇದು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ದೇವಸ್ಥಾನ ಕನ್ನಿಕಾ ಪರಮೇಶ್ವರಿ. ನನಗಂತೂ ತುಂಬ ಕೋಲ್ಡು. ಮನೆಗೆ ಬಂದೆ. ಬಂದು ಸ್ವಲ್ಪ ಐಟಮ್ಸ್ ಎಲ್ಲ ಬೇಕು ಅಂತ ಹೇಳಿ ಬಂದಿದ್ದೆ. ನೋಡ್ತಾ ಇದ್ದೀರಿ ಮೊಳಕೆ ಕಾಳು, ಇದು ನನಗೆ ಸಲಾಡ್ಗೆ ಬೇಕು ಅಂತ ಹೇಳಿ ನೆನೆಸಿ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಮೊಳಕೆಯೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಕಾರ್ನು, ಅಮೇರಿಕನ್ ಕಾರ್ನ್ ಅದು. ಇದು ಬಂದು ಸೋಯಾ ಚಂಕ್ಸ್ ಬೇಕಿತ್ತು ಬಿರಿಯಾನಿಗೆ, ಅದು ಕೂಡ ಎಲ್ಲ ತಗೊಂಡಿದ್ದೀನಿ. ಮತ್ತು ಪಾಲಕ್ ಸೊಪ್ಪು ಕೂಡ ಬೇಕಿತ್ತು, ಒಂದೆರಡು ಕಟ್ಟು ಪಾಲಕ್ ಸೊಪ್ಪನ್ನು ಹಾಕೋಣ ಅಂತ ಹೇಳಿ ಪಾಲಕ್ ಸೊಪ್ಪು ಕೂಡ ತಗೊಂಡು ಬಂದಿದ್ದೀನಿ. ತೋರಿಸ್ತೀನಿ. ಹಾಲು ಬೇಕಿತ್ತು, ಹಾಲನ್ನು ತಗೊಬಂದೆ. ಕೆಲವು ಬಾರಿ ಬೇಕು ಅಂದಿದ್ದು ನೆನಪು ಬರಲ್ಲ, ಎಲ್ಲ ತಗೊಬಂದ್ಬಿಡ್ತೀನಿ, ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ ಅಂತ ಹೇಳಿ. ನೋಡ್ತಾ ಇದ್ದೀರಿ ಹಾಲು. ಮತ್ತು ಪಾಲಕ್ ಸೊಪ್ಪು ಒಂದು 3 ಕಟ್ಟು ತುಂಬ ಫ್ರೆಶ್ ಆಗಿ ಕೂಡ ಇತ್ತು. ದಾಳಿಂಬೆ ಹಣ್ಣು ಬೇಕಿತ್ತು, ಅದು ಕೂಡ ತಗೊಂಡು ಬಂದೆ. ನೋಡ್ತಾ ಇದ್ದೀರಿ, ಒಂದು ಕಡೆ ಅಕ್ಕಿನ ನೆನೆಸಿದ್ದೀನಿ. ಇದು ಬಂದು ಬಾಸುಮತಿ ರೈಸು, ಇದನ್ನು ನೆನೆಸಿದ್ದೀನಿ. ನೋಡ್ತಾ ಇದ್ದೀರಿ, ಒಂದು ಅರ್ಧ ಗಂಟೆ ಮುಂಚಿತವಾಗಿ ಬಿರಿಯಾನಿ ಮಾಡ್ತೀನಿ ಅಂದರೆ ಅಕ್ಕಿ ಬಾಸ್ಮತಿ ರೈಸ್ ಒಂದು ಸ್ವಲ್ಪ ನೆನೆಲೇಬೇಕು. ಸೊಪ್ಪು, ಪಾಲಕ್ ಸೊಪ್ಪು, ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮು ಇವನ್ನೆಲ್ಲ ತರಕಾರಿ ಹಾಕೋಣ. ಸ್ವಲ್ಪ ತರಕಾರಿ ಇದ್ದರೆ ನನ್ನ ಡಯಟ್ಗೂ ಕೂಡ ಒಳ್ಳೆಯದಲ್ವ ಅಂತ ಹೇಳಿ ಹಾಕ್ತಾಯಿದ್ದೀನಿ.
ಅದಕ್ಕೆ ಎಲ್ಲರೂ ಚೆನ್ನಾಗಿ ನೀರು ಕುಡೀರಿ ಆಯಿತಾ. ಡಿಹೈಡ್ರೇಟ್ ಮಾಡ್ಕೋಬಾರ್ದು ನಮ್ಮ ದೇಹನ, ನೀರಿನ ಅಂಶ ಇರಬೇಕು. ಅದಕ್ಕೆ ನೀರು ಕುಡಿಬೇಕು ಚೆನ್ನಾಗಿ. ಏನಿಲ್ಲ ಅಂದರೂ ಸಹ ಬೆಳಗ್ಗೆಯಿಂದ ಸಂಜೆ ಅಷ್ಟರಲ್ಲಿ ಒಂದು 3 ಲೀಟ್ರ್ ನೀರಾದರೂ ಸಹ ಕಂಪ್ಲೀಟಾಗಿ ನೀರನ್ನು ಕುಡಿಬೇಕು. ಆದಷ್ಟು ಬೋರ್ವೆಲ್ ವಾಟ್ರನ್ನ ಕುಡಿಬೇಡಿ, RO water ನೀರು ಕುಡೀರಿ. ಅಂದರೆ ಫಿಲ್ಟ್ರ್ ವಾಟ್ರ್ ನೀರನ್ನ ಕುಡಿಯುವಂಥದ್ದನ್ನು ಮಾಡಿ ಕಾಯಿಸ್ಕೊಂಡು ಬಿಸಿ ಮಾಡಿ ಕುಡೀರಿ ಆಯಿತಾ. ಈ ಅಭ್ಯಾಸ ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಕೂಡ ಹೇಳಬಹುದು. ಸೊಪ್ಪು ಕೂಡ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಈರುಳ್ಳಿ, ಟೊಮೊಟೊ ಎಲ್ಲ ಹಚ್ಚಿಟ್ಕೊಂಡು ಒಂದು ಅವಾಂತರ ಕೂಡ ಆಯಿತು. ನಾನೇನು ಪಾಲಕ್ ಸೊಪ್ಪನ್ನ ತೊಳ್ಕೊಳ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಜೊತೆಗೆ ಶುಂಠಿ, ಬೆಳ್ಳುಳ್ಳಿ, ಪಾಲಕ್ ಸೊಪ್ಪು ರುಬ್ಕೋಬೇಕಿತ್ತು, ನಾನು ಪೇಸ್ಟ್ ಮಾಡ್ಕೋಬೇಕಿತ್ತು. ಎಲ್ಲ ರೆಡಿ ಮಾಡ್ಕೊಂಡು ರುಬ್ಬಕ್ಕೆ ಕೈ ಮಿಕ್ಸಿನ ಆನ್ ಮಾಡ್ತೀನಿ, ಪೂರ್ತಿ ಆರ್ಬಿಡ್ತು ಗೋಡೆಗೆಲ್ಲ. ಅದಕ್ಕೆ ನಾನು ಪೂರ್ತಿ ವೀಡಿಯೋನೇ ತೆಗಿಯೋಕ್ಕಾಗಲಿಲ್ಲ, ಎಲ್ಲ ಫಜೀತಿ ಆಗೋಯ್ತು. ನನಗಂತೂ ಇದೇನಪ್ಪ ಇದು ಅನ್ನೋ ಥರ ಆಯಿತು. ಎಲ್ಲ ಮತ್ತೆ ಒರೆಸಿ ಕ್ಲೀನ್ ಮಾಡಿ ಸಾಕಾಗೋಯ್ತು. ಆ ಕಡೆ ಒಂದು ಕಡೆ ಕ್ಯಾಪ್ ಹಾಕಿಲ್ಲ ನಾನು, ಆನ್ ಮಾಡಿಬಿಟ್ಟಿದ್ದೀನಿ. ಕ್ಯಾಪು ಬಿಗಿ ಇದೆ ಅಂತ ಆನ್ ಮಾಡಿದ್ರೆ ಪೂರ್ತಿ ಗೋಡೆಗೆಲ್ಲ ಹಾಕ್ಬಿಡ್ತು. ಇದು ನನ್ನ ಫೇವ್ರೇಟ್ ಪುಟ್ಟು, ಕೇರಳ ಪುಟ್ಟು ಬರುತ್ತಲ್ಲ, ಅದರಲ್ಲಿ ರಾಗಿ ಪುಟ್ಟು, ಅದು ಕೂಡ ಒಂದು ಪ್ಯಾಕೆಟ್ ತೊಗೊಬಂದಿದ್ದೀನಿ. ಸಂಜೆ ಮೇಲೆ ಮಾಡ್ಕೊಳ್ಳೋಣ ನೈಟು ಡಯಟ್ಗೆ ಅಂತ ಹೇಳಿ ತೊಗೊಬಂದಿದ್ದೀನಿ. ಬನ್ನಿ ಬೇಗ ಬೇಗ ಹೋಗೋಣ. ಅಲ್ಲಿ ಅಮ್ಮನಿಗೆ 2 ಇಡ್ಲಿ, ನನ್ನ ತಮ್ಮನ ಹೆಂಡತಿ 2 ಇಡ್ಲಿ ತಿನ್ನಿಸಿ ನೀರೆಲ್ಲ ಬಿಸಿನೀರು ತೊಗೊಂಡೋಗಿ ಕೊಟ್ಟಿದ್ದೆ. ಅಲ್ಲೇ 2 ಇಡ್ಲಿ ತಿನ್ನಿಸಿದ್ರು ಸ್ಕ್ಯಾನಿಂಗ್ ಆದಮೇಲೆ. ಬನ್ನಿ ತರಕಾರಿ ಎಲ್ಲ ಹಚ್ಚಿಟ್ಕೊಂಡು ಒಗ್ಗರಣೆ ಹಾಕ್ತೀನಿ ಇವಾಗ. ನೋಡ್ತಾ ಇದ್ದೀರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಒಂದು ಕುಕ್ಕರ್ಗೆ ಬೀನ್ಸು, ಕ್ಯಾರೆಟು, ಆಮೇಲೆ soya chunks, baby corn ಅಲ್ಲ, ಅಮೆರಿಕನ್ ಕಾರ್ನ್ ಅಂತ ಬರುತ್ತಲ್ಲ ಅದು ಕೂಡ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಬಟಾಣಿ ನೆನೆಸಿರಲಿಲ್ಲ, ಅದಕ್ಕೆ ಜೋಳನ ಹಾಕಿದ್ದೀನಿ. ಇದನ್ನು ಸ್ವೀಟ್ ಕಾರ್ನ್ ಬರುತ್ತೆ ನೋಡಿ, ಅದು ಇದು. ಇದೇ ಸಂದರ್ಭದಲ್ಲಿ ನಾನು ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಎಲ್ಲ ಹಿಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಎಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಹಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತರಕಾರಿ ಜಾಸ್ತಿ ಹಾಕ್ತೀನಿ ನಾನು. ಒಂದು ಗ್ಲಾಸು ಅಕ್ಕಿ ಅಂದರೆ ನಾನು ಒಂದು ಅರ್ಧ kgಗೆ ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟು ತರಕಾರಿನ ತಗೊಳ್ತೀನಿ. ಎಲ್ಲರೂ ತಿನ್ನಲಿ ಅಂತ. ನಾನು ಬಿರಿಯಾನಿ ಮಸಾಲ ಯಾವುದು ಯೂಸ್ ಮಾಡ್ತಾಯಿದ್ದೀನಿ ನೋಡ್ತಾ ಇದ್ದೀನಿ, ಆಚಿ ಬಿರಿಯಾನಿ ಮಸಾಲ ಯೂಸ್ ಮಾಡ್ತೀನಿ. ಸಖತ್ ಟೇಸ್ಟ್ ಇರುತ್ತೆ. ನನಗೆ ಆಚಿ ಬಿರಿಯಾನಿ ಮಸಾಲ ತುಂಬ ಇಷ್ಟ ಆಗುತ್ತೆ. ಇದೇ ಸಂದರ್ಭದಲ್ಲಿ ಒಂದು ಕಪ್ಪು ಮೊಸರು ಕೂಡ ಹಾಕಿದ್ದೀನಿ, ನೋಡ್ತಾ ಇದ್ದೀರಿ. ಮೊಸರು ಹಾಕೋದ್ರಿಂದ ಹೆವಿ ಟೇಸ್ಟ್ ಕೊಡುತ್ತೆ. ನೀವು ಎಣ್ಣೆ ತುಪ್ಪ ಕಡಿಮೆ ಹಾಕ್ಕೊಳ್ಳಿ, ಮೊಸರನ್ನ ಹಾಕ್ಕೊಳ್ಳೋದ್ರಿಂದ ಜಿಡ್ಡಿನ ಅಂಶ ಕೂಡ ಚೆನ್ನಾಗಿ ಕೊಡುತ್ತೆ, ಟೇಸ್ಟ್ ಇರುತ್ತೆ ಅಂತ ಹೇಳ್ಬೋದು. ಈಗೆಲ್ಲ ತರಕಾರಿ ಕೂಡ ಎಲ್ಲ ಚೆನ್ನಾಗಿ ಬೆಂದಿತ್ತು. ನಾನು ನೆನೆಸಿರುವಂಥ ಅಕ್ಕಿನ ಹಾಕ್ತಾ ಇದ್ದೀನಿ. ಅಕ್ಕಿನ ಹಾಕಿ ಅಳತೆಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಹಾಕಿ ಮತ್ತು ಉಪ್ಪು ಖಾರ ಎಲ್ಲ ನೋಡಿಕೊಂಡು ವಿಸಿಲ್ಗೆ ಹಾಕ್ತಾಯಿದ್ದೀನಿ. ಒಂದು ವಿಸಿಲ್ ಬಂದರೆ ಸಾಕು, ಬಾಸುಮತಿ ರೈಸ್ ಅಲ್ವಾ. ಜೊತೆಗೆ ನೆನೆಸಿದ್ದೀನಿ, ಎಲ್ಲ ರೆಡಿ ಆಯಿತು. ಇಲ್ಲಿ ಮೊಸರು ರಾಯ್ತ ಮಾಡಿದ್ದೀನಿ, ಸೌತೆಕಾಯಿ ಈರುಳ್ಳಿ ಎಲ್ಲ ಹಾಕಿ ಮೊಸರು ರಾಯ್ತ ಮಾಡಿ, ಜೊತೆಗೆ ನನಗೆ ಬೇಕಾಗಿರುವಂಥದ್ದು ಹೆಸ್ರು ಕಾಳು ಮತ್ತು ಕಡಲೆಕಾಳು ಮೊಳಕೆ ಕಾಳು ಸಲಾಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ದಾಳಿಂಬೆ ಈರುಳ್ಳಿ ಕೂಡ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ವಿಸಿಲ್ ಈಗ ಕುಕ್ಕರು ವಿಸಿಲ್ ಹೋಗಿರುತ್ತೆ ನೋಡಿಕೊಂಡು ಆ ಮಗುಗೆ ಹೊಟ್ಟೆ ಹಸಿವು ಜಾಸ್ತಿ ಆಗಿತ್ತು, ಅವನಿಗೆ ಕೊಟ್ಬಿಡೋಣ ಅಂತ ಹೇಳಿ ಹಾಕ್ಕೊಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಮೆಹಂದಿ ಕಲಸಿದ್ದೆ ಹಿಂದಿನ ದಿನ. ಇದೊಂದು ತುಂಬ ರಿಕ್ವೆಸ್ಟ್ ಇದೆ, ವೈಟ್ ಹೇರ್ಸ್ ಏನು ಶಾಶ್ವತವಾಗಿ ಪರ್ಮನೆಂಟಾಗಿ ಬ್ಲ್ಯಾಕ್ ಆಗೋದು ಹೇಗೆ ಅಂತ ಹೇಳಿ ಒಂದು ಟಾಪಿಕ್ ತೊಗೊಂಡಿದ್ದೀನಿ.
ಹಾಂ, ವಿಶಿಲ್ ಬರಬೇಕು.
ಇವತ್ತು ಮೆಹಂದಿ ಮಾತ್ರ ಕಲಸಿ ಇಟ್ಟಿದ್ದೀನಿ. ಅದಕ್ಕೆ ಏನೆಲ್ಲ ಹಾಕ್ತೆ ಹೇಗೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ತಮ್ಮನ ಹೆಂಡತಿ ಕೈಲಿ ಅಪ್ಲೈ ಮಾಡಿಸ್ಕೊಳ್ತೀನಿ. ಇವತ್ತು ಮೆಹಂದಿ ಕಲಸಿ ಇಟ್ಟಿದ್ದೀನಿ, ಹಾಸ್ಪಿಟ್ಲಿಂದ ಬಂದು ಹಾಕಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ವಿಸಿಲ್ ಕೂಡ ಬರ್ತಾ ಇದೆ. ಅಷ್ಟರಲ್ಲಿ ಹಾಸ್ಪಿಟ್ಲಿಗೂ ಕೂಡ ಹೋಗ್ಬೇಕಾಗಿ ಬಂತು. ಜಶ್ವಂತು ನನ್ನ ತಮ್ಮನ ಹೆಂಡ್ತಿ ಇದ್ದರು, ಫೋನ್ ಮಾಡಿದ್ರು, ರಿಪೋರ್ಟ್ ಬಂದಿದೆ ಬನ್ನಿ ಅಕ್ಕ ಅಂತ ಹೇಳಿ. ಅವರನ್ನು ಕರ್ಕೊಂಡು ಬಂದ್ಬಿಡೋಣ ಅಂತ ಹೋಗಿ ಕರ್ಕೊಂಡು ಬಂದೆ ನಾನು. ಆ ವಿಡಿಯೋ ಯಾವುದೂ ಮಾಡಿಲ್ಲ. ನೋಡ್ತಾ ಇದ್ದೀರಿ ವೆಜ್ ಬಿರಿಯಾನಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಟೇಸ್ಟ್ ಕೂಡ ಸಖತ್ತಾಗಿ ಬಂದಿತ್ತು, ಅರೋಮಾ ರುಚಿ ಅಂತೂ ಸಖತ್ತಾಗಿತ್ತು. ಸ್ವೀಟ್ ಕಾರ್ನ್ ಸಖತ್ ಟೇಸ್ಟ್ ಕೂಡ ಕೊಡ್ತು. ಸೋಯಾ ಚಂಕ್ಸಲ್ಲಿ ತುಂಬ ಹೈ ರಿಚ್ ಪ್ರೋಟೀನ್ ಇದೆ. ಚಿಕನ್ ಮಟನ್ ಯಾವತ್ತು ತಿನ್ನಲ್ವೋ ಅವತ್ತೊಂದು ದಿನ ನಮಗೆ ಪ್ರೋಟೀನ್ ಬೇಕು, ಒಂದು ಬ್ಯಾಲೆನ್ಸಲ್ಲಿ ಫುಡ್ಡನ್ನು ತಗೋಬೇಕಲ್ವ. ಸೋಯಾ ಚಂಕ್ಸಲ್ಲಿ ಕೂಡ ಅಷ್ಟೇ ಪ್ರೋಟೀನ್ ಇದೆ, ಅದನ್ನು ಹಾಕಿದ್ದೀನಿ. ಆ ಮಗುಗೆ ಫಸ್ಟು ಕೊಟ್ಬಿಡೋಣ, ಪಾಪ ಅವನು ತುಂಬ ಹೊಟ್ಟೆ ಹಸಿವು ಅಂತ ಕೇಳ್ತಾನೆ ಇದ್ದ. ಆಯಿತಾ ಮಮ್ಮಿ ತಿಂಡಿ ಆಯಿತಾ ಅಂತ ಕೇಳ್ತಾ ಇದ್ದ. ಬಿಸಿ ಬಿಸಿ ವೆಜ್ ಬಿರಿಯಾನಿನ ಹಾಕ್ತಾ ಇದ್ದೀನಿ, ನೋಡ್ತಾ ಇದ್ದೀರಿ, ಸಕ್ಕ ಟೇಸ್ಟ್ ಕೂಡ ಬಂದಿತ್ತು. ಅಮ್ಮನ್ನು ಕರ್ಕೊಂಡು ಬಂದೆ ಹೋಗಿ ನಾನು, ಮಲಗಿದ್ದಾರೆ. ಇವಾಗ ಎಲ್ರಿಗೂ ತಿಂಡಿ ಕೊಟ್ಬಿಡ್ತೀನಿ. ಆಮೇಲೆ ಮೆಹಂದಿ ಕಲಸಿಟ್ಟಿದ್ದೀನಲ್ಲ ತಮ್ಮನ ಹೆಂಡ್ತಿ ಲಕ್ಷ್ಮೀಪ್ರಿಯ, ಅವಳ ಕೈಲಿ ಹಾಕಿಸ್ಕೊಬಿಡ್ತೀನಿ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಏನೆಲ್ಲ ಹಾಕಿದ್ದೀನಿ ಮೆಹಂದಿಗೆ, ಯಾವ ರೀತಿ ಬಳಸಬೇಕು, ಇಂಡಿಗೋ ಪೌಡ್ರನ್ನ ಹೇಗೆ ಬಳಸಬೇಕು ಎಲ್ಲನೂ ಕೂಡ ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿ ತಿಳಿಸುವಂಥದ್ದನ್ನು ಮಾಡ್ತೀನಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ. ನೋಡ್ತಾ ಇದ್ದೀರಿ ಎಷ್ಟು ಕಲರ್ಫುಲ್ ಆಗಿದೆ ಮೊಳಕೆ ಕಾಳು ಸಲಾಡು, ಸಖತ್ ಟೇಸ್ಟ್ ಕೂಡ ಇರುತ್ತೆ, ದೇಹಕ್ಕೆ ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು ಅಂತ ಕೂಡ ಹೇಳಬಹುದು. ಅಮ್ಮ ಮಲಗಿದ್ದಾರೆ.
ದುರ್ಗಾಶ್ರೀ ಕೂಡ ಬಂದಿದ್ಲು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ಮಾತ್ರ ತಗೊಂಡೆ. ತುಂಬ ಸುಸ್ತು ಪಡ್ತಿದ್ರು, ಅಂದರೆ ರಾತ್ರಿ ಎಲ್ಲ ತುಂಬ ಹೊಟ್ಟೆ ನೋವಲ್ಲಿ ಕಷ್ಟಪಟ್ಟಿದ್ದಾರೆ. ಮಲ್ಗೋಕ್ಕಾಗಿಲ್ಲ, ಕೂತ್ಕೊಳ್ಳೋಕ್ಕಾಗಿಲ್ಲ, ಅಷ್ಟು ಹೊಟ್ಟೆ ನೋವಿತ್ತು. ಅಷ್ಟೊತ್ತಿನಲ್ಲಿ ಡಾಕ್ಟ್ರುಗಳು ಕೂಡ ಇರಲ್ಲ ಅಂತ ಹೇಳಿ ನಾನೇ ಅವರೇ ಹೇಳಿದ್ರು, ನಾನು ಹೊರಟು ಬನ್ನಿ ಎಂದೆ. ಇಲ್ಲ ಬೆಳಗ್ಗೆ ಬರ್ತೀವಿ ಅಂತ ಹೇಳಿದ್ರು. ನಾನು ಸುಮ್ಮನಾದೆ. ಆವಾಗ ನೋಡ್ತಾ ಇದ್ದೀರಿ, ಮೆಹಂದಿ ಇಂದಿನ ದಿನ ರಾತ್ರಿ ಕಲಸಿಟ್ಟಿದ್ದಿದ್ದು ಎಷ್ಟು ಚೆನ್ನಾಗಿದೆ, ಒಳ್ಳೆ ಮೆಹಂದಿ ಯಾವುದು ಏನು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನೆಲ್ಲ ಹಾಕಿ ಕಲಸಿದ್ದೀನಿ ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ಇದ್ರ ಬಗ್ಗೆ ತುಂಬ ಮಾಹಿತಿ ಇದೆ, ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ವೈಟ್ ಹೇರ್ಸು ಪರ್ಮನೆಂಟಾಗಿ ಬ್ಲ್ಯಾಕ್ ಆಗಬೇಕು ಅನ್ನುವಂಥವ್ರಿಗೆ ಸಿಕ್ಕಾಪಟ್ಟೆ ಬೆನಿಫಿಟ್ ಅಂತೂ ಕೊಡುತ್ತೆ. ಖಂಡಿತ ನೀವು ಬೇಕು ಅಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸುವಂಥದ್ದನ್ನು ಮಾಡ್ತೀನಿ. ಚಿಕ್ಕ ಚಿಕ್ಕ ವಯಸ್ಸವ್ರ ಮಕ್ಕಳಿಗೆಲ್ಲ ಈಗ ವೈಟ್ ಹೇರ್ಸು ಪಾಪ ತುಂಬ ಕಷ್ಟ ಆಗುತ್ತೆ. ಕೆಮಿಕಲ್ ಹಾಕಿರುವಂತಹ ಡೈಗಳನ್ನ ಯೂಸ್ ಮಾಡಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಇಂತಹ ಮನೆಯಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೇ ನ್ಯಾಚುರಲ್ ಆಗಿ ನಾವು ವೈಟ್ ಹೇರ್ಸ್ನ ಬ್ಲ್ಯಾಕ್ ಮಾಡ್ಕೋಬಹುದು. ಅದ್ರ ಬಗ್ಗೆ ನೀವು ಬೇಕು ಅಂದರೆ ಅಕ್ಕ ವಿಡಿಯೋ ಪೂರ್ತಿ ಹಾಕಿ ಅಕ್ಕ ಅಂತ ನೀವು ಕೇಳಬೇಕು, ಕಮೆಂಟ್ಗಳನ್ನ ಮಾಡಬೇಕು. ಮಾಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೊಗೊಂಬರ್ತೀನಿ, ಆಯಿತಾ. ಅವಳಿಗೆ ಕೂದಲೆಲ್ಲ ಬಿಚ್ಕೊಂಡಿತ್ತು, ದುರ್ಗಾಶ್ರೀ ಕೈಲಿ ಗಂಟು ಹಾಕಿಸ್ಕೊಳ್ತಾ ಇದ್ದಾಳೆ ಲಕ್ಷ್ಮೀ ಪ್ರಿಯಾ. ತುಂಬ ಸಾಫ್ಟಾಗುತ್ತೆ ಮೆಹಂದಿ. ಏನು ಹಚ್ಕೊಳ್ತೀವೋ ಹಚ್ಚಾದ ಮೇಲಂತೂ, ಸ್ನಾನ ಮಾಡಿದ್ಮೇಲಂತೂ ತುಂಬ ಸಾಫ್ಟಾಗಿ ಕೂದಲು, ವೈಟ್ ಹೇರ್ಸ್ ಎಲ್ಲ ಎಲ್ಲ ಇರುತ್ತವೆಲ್ಲ ಕ್ಲೀನಾಗಿ, ತುಂಬ ಕೆಂಚು ಥರ ಆಗಲ್ಲ. ಇಂಡಿಗೋ ಪೌಡ್ರ್ ಹಾಕಬೇಕು ಮೇನು. ಅದನ್ನು ಹೇಗೆ ಹಾಕೋದು ಹೇಗೆ ಅಂತ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ಶೀತ ಬೇರೆ ಆಗಿದೆಯಲ್ವಾ, ಶೀತ ಆದಾಗ ಮೆಹಂದಿ ಕೂಡ ತುಂಬ ತಂಪು. ಅದಕ್ಕೆ ನಾನು ಏನು ಮಾಡಿದ್ದೀನಿ, ಆ ಮೆಹಂದಿಗೆ ಏನು ಹಾಕಿದ್ದೀನಿ ಅಂತ ಕೂಡ ತಿಳಿಸ್ತೀನಿ. ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇನ್ನೂ ಯಾವ ರೀತಿ ಕಂಟೆಂಟ್ಗಳು ಬೇಕು ನಿಮಗೆ, ಯಾವ ಥರ ವೀಡಿಯೋಸ್ಗಳು ಬೇಕು ಅನ್ನೋದನ್ನು ತಪ್ಪದೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ. ಬರೋಣ, ವಿಡಿಯೋ ಇನ್ನೂ ಒಂದು 5 ಮಿನಿಟ್ಸ್ ಇದೆ, ನೋಡಿ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ತಿಳಿಸಿ.
ನೋಡಿದ್ರಲ್ಲ, ಇಷ್ಟು ನಡೀತು ನಿನ್ನೆಯ ಒಂದು ಕ್ಲಿಪ್ಪಿಂಗ್ಸ್ಗಳನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಕೋಲ್ಡ್ ಕೂಡ ಆಗಿದೆ. ನಾನು ಮೊನ್ನೆನೇ ಹೇಳ್ಕೊಂಡೆ, ಸುಪ್ರೀತ್ ಮಾಡಿದ್ದಂಥ ಎಡವಟ್ಟಿಂದ ತುಂಬ ಕೋಲ್ಡ್ ಆಗಿದೆ. ಹೇಗೆ ಅಂತ ಹೇಳಿದ್ರೆ, ತಲೆನೋವಿಂದ ಹಿಡಿದು ಥ್ರೋಟಲ್ಲೂ ಸಹ ತುಂಬ ಕಫ ಕುತ್ತಂಗಿದೆ ನನಗೆ. ಹಿಂಗೆ ಕುತ್ಕೊಂಡಿದ್ದಾಗ ಪರವಾಗಿಲ್ಲ, ಮಲಗೋದ್ರಂತೂ ಒಂದು ಸ್ವಲ್ಪ ಉಸಿರಾಡೋಕ್ಕೇ ಕಷ್ಟ ಅನಿಸುತ್ತೆ, ಅಷ್ಟು ಕಫ ಇದೆ. ಬಿಸಿನೀರಂತೂ ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ, ಮೆಡಿಷನ್ ಕೂಡ ತಗೊಂಡಿದ್ದೀನಿ. ಮೆಡಿಸನು ತುಂಬ ಡ್ರೋಜಿನೆಸ್ ಇದೆ ಅಂತ ಅನಿಸುತ್ತೆ, ತುಂಬ ನಿದ್ರೆ ಬಂದಂಗಾಗುತ್ತೆ. ಇವತ್ತು ಸ್ವಲ್ಪ ಕೋರ್ಟಲ್ಲಿ ಕೆಲಸ ಇತ್ತು ನನಗೆ, ಹೋಗಿದ್ದೆ. ಎಷ್ಟು ನಿದ್ರೆ ಬರ್ತಿತ್ತು ಅಲ್ಲಿ ಅಂತ ಹೇಳಿದ್ರೆ, ಕೂತಿದ್ರೆ ತೂಗುಡ್ಸೋ ಥರ ಆಗ್ತಿತ್ತು. ಸಿಕ್ಕಾಪಟ್ಟೆ ಡ್ರೋಜಿನೆಸ್ ಇದೆ ಟ್ಯಾಬ್ಲೆಟ್ಸಲ್ಲಿ ಅಂತ ಅನ್ನಿಸ್ತು. ಹಾಗೆ ಅಲ್ಲಿಂದ ಕೋರ್ಟ್ ಆವರಣದಿಂದ ಬಂದೆ. ಬಂದಾಗ ಅಲ್ಲಿ ಫ್ರೂಟ್ಸ್ ಅಂತೂ ತುಂಬ ಚೆನ್ನಾಗಿ, ತುಂಬ ಕ್ಲೀನಾಗಿ ಕಟ್ ಮಾಡಿ ಮಾರ್ತಿರ್ತಾರೆ. ಯಾಕೆ ಅಂದರೆ ನನ್ನ ತಂದೆ ಒಟ್ಟಿಗೆ ನಾನು ಯಾವಾಗಲೂ ಅಲ್ಲಿ ಹಣ್ಣನ್ನು ತಿಂತಾಯಿದ್ವಿ. ನನ್ನ ತಂದೆ ಜೊತೆ ನಾನು ಹುಣಸೂರಲ್ಲಿ ಏನಾದ್ರು ಕೆಲಸ ಇದ್ದಾಗ, ಕೋರ್ಟಲ್ಲಿ ಏನಾದರೂ ಒಂದಿಷ್ಟು ಕೆಲಸ ಅದು ಇದು ತಂದೆ ಕಡೆ ಇರ್ತಿತ್ತಲ್ಲ, ಅಪ್ಪನ ಜೊತೆ ಹೋದಾಗ ನಮ್ಗೆ ಅಲ್ಲಿ ಹಣ್ಣನ್ನು ತಿನ್ಕೊಂಡೇ ಬರ್ತಾ ಇದ್ದಿದ್ದು. ಅಷ್ಟು ಚೆನ್ನಾಗಿ, ತುಂಬ ಆರೋಗ್ಯ ಹೈಜಿನಿಕ್ ಆಗಿ, ತುಂಬ ಸ್ವಚ್ಛತೆಯಿಂದ ಹಣ್ಣನ್ನು ಕಟ್ ಮಾಡೋದು, ತೊಳೆಯೋದು, ಕಟ್ ಮಾಡೋದು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ರು. ಅದು ಅಪ್ಪ ಅಲ್ಲೇ ನನಗೆ ಕೊಡಿಸ್ತಾ ಇದ್ರು. ಸಿಕ್ಕಾಪಟ್ಟೆ ಸುಸ್ತು ಅನ್ನಿಸ್ತಾ ಇದೆ, ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಮಲಗಬೇಕು. 1-2 ಅವರ್ ಕಣ್ ತುಂಬ ನಿದ್ರೆ ಮಾಡಿಬಿಡೋಣ, ಆಮೇಲೆ ಮುಂದಿನ ಕೆಲಸ ನೋಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನನ್ನ ತಂಗಿ ಮಗ ಜಶ್ವಂತ್ ಇಲ್ಲೇ ಇದ್ದಾನೆ, ಅಮ್ಮ ಇಲ್ಲೇ ಇದ್ದಾರೆ. ಬಿಸಿ ಅನ್ನ ರಸಂ ಮಾಡಿದ್ದೀನಿ, ಅದನ್ನು ಜಶ್ವಂತು ಅವ್ರ ಅಜ್ಜಿಗೆ ಊಟ ಹಾಕ್ಕೊಡ್ತಾನೆ. ನಾನು ಮಲಗಬೇಕು ಇವಾಗ. ಅಲ್ಲೇ ಸುಮಾರು ಒಂದೆರಡು ದಿನ ತಗೊಂಡು ಮನೆಗೆ ಬಂದೆ. ಇವಾಗ ಮಲಗ್ತೀನಿ. ಊಟ ಅಂತೂ ಬೇಡ ಅನ್ನಿಸ್ತಾ ಇದೆ ನನಗೆ. ಹಸ್ವಾದಾಗ ಇಷ್ಟನ್ನು ತಿಂದರೆ ಸಾಕು, ಅದೇನು ತಿಂತೀನಿ ಅಂತ ನಿಮಗೆ ತೋರಿಸ್ತೀನಿ. ಜಶ್ವಂತ್ ತಗೊಂಬತ್ತೀಯಾ? ನೋಡಿ ತಗೊಂಬರ್ತಾನೆ. ಅದಿಷ್ಟು ತಿಂದರೆ ಸಾಕು ನನಗೆ. ಅದು ನಮ್ಮ ತಂದೆಗೆ ತುಂಬ ಫೇವ್ರೇಟು. ನಿಮಗೂ ಟೇಸ್ಟ್ ಇಷ್ಟ ಆಗುತ್ತೆ ಅದು. ನೀವು ನಿಮ್ಮ ಮನೇಲಿ ಇರುತ್ತೆ ಈ ಪದಾರ್ಥ, ತಿನ್ನಿ, ನಿಮಗೂ ಕೂಡ ತಿನ್ನಬೇಕು ಅಂತ ಕೂಡ ಅನಿಸುತ್ತೆ. ತುಂಬ ಶಕ್ತಿ ಇದೆ. ಏನಪ್ಪ ಅದು ಅಂತ ತೋರಿಸ್ತೀನಿ. ನೀರಿಲ್ಲ ನೋಡಿ, ಇದೇನು ಕಾಣಿಸ್ತಾ ಇದೆಯಾ? ಕೂತ್ಕೋ ಜಾಕಿ, ತಿಂತೀಯ ಜಾಕಿ ನಿಂಗೂ ಟೇಸ್ಟು? ಇದು ನೋಡಿ ಕಾಣಿಸ್ತಾ ಇದೆಯಲ್ವಾ? ಇದೇನು ಕಾಣಿಸ್ತಾ ಇದೆಯಲ್ವಾ ನೋಡಿ, ರೋಸ್ಟ್ ಮಾಡಿರುವಂಥದ್ದು, ಹುರಿದಿರುವಂತಹ ಕಡಲೆ ಬೀಜ, ಬೆಲ್ಲ. ಇಷ್ಟು ನನಗೆ ಇಷ್ಟು ಕಡಲೆ ಬೀಜ ಒಂದಿಷ್ಟಪ್ಪ ಬೆಲ್ಲ ತಿಂದರೆ ಸಖತ್ ಇಷ್ಟ ಆಗುತ್ತೆ, ತುಂಬ ಒಳ್ಳೆಯದು ಅಂತ ಹೇಳ್ಬೋದು ಜಾಕಿ.
ದೊಡ್ಡಮ್ಮ, ಇದು ತಿಂದರೆ ಏನು ಸಿಗ್ತದೆ ಶಕ್ತಿ?
ಕಡಲೆ ಬೀಜನಾ? ಕಡಲೆ ಬೀಜ ಜೊತೆ ಬೆಲ್ಲ ತಿಂದಿದ್ಯಾ ಯಾವತ್ತಾರು? ತಿಂದಿದ್ಯಾ? ತಿಂದು ನೋಡು, ನೀನು ನನಗೆ ಹೇಳ್ತೀಯ ಹೆಂಗಿರುತ್ತೆ ಟೇಸ್ಟು ಅಂತ ಹೇಳಿ. ಕಡಲೆಕಾಯಿ ಮಾರುವಾಗ ನಾವು ಬಿಡಿಸ್ಕೊಂಡು ತಿಂದಿದ್ದೀವಿ, ಕಡಲೆ ಬೀಜನೂ ತಿಂದಿರ್ತೀವಿ. ಬೆಲ್ಲದ ಜೊತೆ ತಿಂದು ನೋಡು ಜಾಕಿ. ಏನು ಹೇಳ್ತಾರೆ ಗೊತ್ತಾ ಕಡಲೆ ಬೀಜಕ್ಕೆ? ಬಡವರ ಬಾದಾಮಿ ಅಂತಾರೆ ಗೊತ್ತಾ? ಬಾದಾಮಿ ತುಂಬ ಒಳ್ಳೆಯದು. ಈಗಿನ ಅಪ್ಡೇಟ್ ಪ್ರಕಾರ ಈಗಿನ ಟ್ರೆಂಡ್ಗೆ ಬಾದಾಮಿ ತುಂಬ ಒಳ್ಳೆಯದು ಅಂತಾರೆ. ನೆನಪಿನ ಶಕ್ತಿಗಾಗಲಿ, ಬೆಳಗ್ಗೆ ಒಂದು ಒಳ್ಳೆ ಪ್ರೋಟೀನ್ ತೊಗೋತೀನಿ ಅಂದರೆ ಒಂದು 2-3 ಕಡಲೆ ಬೀಜ, ಸಾರಿ ಬಾದಾಮಿನ ತಿನ್ನಿ ಅಂತ ಹೇಳ್ತಾರಲ್ವಾ, ಅದರಷ್ಟೇ ಶಕ್ತಿ ಇದೆ ಕಡಲೆ ಬೀಜಕ್ಕೆ. ಆಯಿತಾ? ಟೇಸ್ಟ್ ಕೊಡ್ತೀನಿ ಇರು, ತಿನ್ನು ನೋಡು ಒಂದ್ಸಲ. ಬೆಲ್ಲದ ಜೊತೆ ತಿನ್ನಬೇಕು ಜಾಕಿ. ನಿಮ್ಮ ಮನೇಲಿ ನಿಮ್ಮ ಅಮ್ಮಂಗೆ ಹೇಳಿ ತರ್ಸ್ಕೋತೀಯ ನೀನು, ತಂದು ಮಡ್ಗು ಕಡಲೆ ಬೀಜ ಹುರಿದು ಮಡ್ಗು ಅಂತ ಹೇಳ್ತೀಯಾ? ಇದು ಒಂದು ಸ್ವಲ್ಪ ತಗೋ, ಸ್ವಲ್ಪ ಬಾಯಿಗೆ ಹಾಕೋ, ಒಂದು ಸ್ವಲ್ಪ ಬೆಲ್ಲ ಕಡ್ಕೋ, ಜೊತೆಗೆ ತಿನ್ನು, ಬೆಲ್ಲದ ಜೊತೆ ತಿನ್ನು. ಸ್ವಲ್ಪ ಕಡಲೆ ಬೀಜ ಹಾಕಬೇಕು ನೋಡಿಲಿ, ಇಷ್ಟು ಕಡಲೆ ಬೀಜ ತಗೋತೀಯಾ? ಕರ್ಮ್ ಕರಮ್ ಚೆನ್ನಾಗಿ ಹುರಿದಿದ್ದೀನಿ ಕಡಲೆ ಬೀಜ ಅಂತೂ ಕಟುಮ್ ಕಟುಮ್ ಅಂತ ಸೌಂಡ್ ಬರುತ್ತೆ. ಚೆನ್ನಾಗಿ ಡ್ರೈ ಫ್ರೈ ಮಾಡಿದ್ದೀನಿ, ಎಣ್ಣೆಲಲ್ಲ, ಹಾಗೆ ರೊಟ್ಟಿ ಹೆಂಚ್ ಮೇಲೆ ಹಾಕೊಂಡು ಚೆನ್ನಾಗಿ ಹುರಿಬೇಕು. ನೋಡಿ ಬೆಲ್ಲದ ಜೊತೆ ಇಷ್ಟೇ ಕಡಲೆ ಬೀಜ. ಏನು ಅನಿಸ್ತದೆ ಜಕ್ಕೆ?
ಚೆನ್ನಾಗಿದೆ, ಚೆನ್ನಾಗೈತೆ.
ಇದು ತಾತ ಅಂದರೆ ನಮ್ಮಪ್ಪ, ನಮ್ಮಪ್ಪಂಗೆ ಸಖತ್ ಇಷ್ಟ ಈ ಥರ ಕಡಲೆ ಬೀಜ ಬೆಲ್ಲ ತಿನ್ನೋಕ್ಕೆ. ಕಡಲೆ ಬೀಜದಲ್ಲಿ ಸಿಕ್ಕಾಪಟ್ಟೆ ಫೈಬರ್ ಇದೆ, ಪ್ರೋಟೀನ್ ಇದೆ, ಬೆಲ್ಲದಲ್ಲಷ್ಟೇ ಶಕ್ತಿ ಇದೆ. ಕ್ಯಾಲ್ಸಿಯಮು, ಮೆಗ್ನೀಸಿಯಮ್ ಎರಡು ಕೂಡ ಹೇರಳವಾಗಿ ಸಿಗುತ್ತೆ. ನಾವು ಡೈರೆಕ್ಟಾಗಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಶಕ್ತಿ ಕೊಡುತ್ತೆ. ತೂಕ ಇಳಿಸೋದಕ್ಕಾಗಲಿ, ಜಾಯಿಂಟ್ ಪೇನ್ ಇದ್ದರೆ ಎಲ್ಲದಕ್ಕೂ ಕೂಡ ಕಡಲೆ ಬೀಜ ಬೆಲ್ಲ ಸಖತ್ತು ರುಚಿ ತಂದು ಕೊಡುತ್ತೆ. ಗೊತ್ತಾಯ್ತಾ?
ಬೆಲ್ಲ ಅವಾಗೆಲ್ಲ ಎಷ್ಟು ಬೆಲ್ಲ ತಿನ್ನೋರೇ ಕಡಿಮೆ ಆಗ್ಬಿಟ್ಟಿದ್ದಾರೆ ಇವಾಗ. ತಿಂದು ನೋಡಿ ಈ ಥರ ಕಡಲೆ ಬೀಜ ಜೊತೆ ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ. ಅನಿಸ್ತಲ್ವ ನಿನಗೆ? ನಿಮ್ಮ ಅಜ್ಜಿ ಒಂದು ಸ್ವಲ್ಪ ಕೊಡು. ಇದ್ರ ಬಗ್ಗೆ ನೀವೇನು ತಿಳ್ಕೊಂಡಿದ್ದೀರಾ ನನಗೆ ತಿಳಿಸಿ. ಇದ್ರ ಬಗ್ಗೆ ಕಡಲೆ ಬೀಜ ಚೆನ್ನಾಗಿ ಹುರಿದಿರುವಂಥದ್ದು ಕಟಮ್ ಕಟಮ್ ಅಂತ ಇದೆ. ಹಾಂ, ಕೇಳಿಸ್ತಾ ಇದೆಯಾ? ಹಂಗೆ ಹುರಿದ್ಬಿಟ್ಟು ಒಂದು ಬಾಕ್ಸಲ್ಲಿ ಇಟ್ಕೋತೀನಿ. ತಿನ್ನಬೇಕು ಅನಿಸ್ದಾಗ ಇಷ್ಟಪ್ಪ ಬೆಲ್ಲ, ಇಷ್ಟು ಕಡಲೆ ಬೀಜ ಒಂದು ಮುಷ್ಟಿ ತಗೋತೀನಿ ನಾನು. ಸಂಜೆ ಅಂತೂ ಸ್ನ್ಯಾಕ್ಸ್ ಟೈಮಲ್ಲಂತೂ ಒಂದು ಮುಷ್ಟಿ, ಒಂದು ಇಡೀ ಕಡಲೆ ಬೀಜ, ಒಂದು ಇಷ್ಟಪ್ಪ ಬೆಲ್ಲ ತಿಂದರೆ ಸಖತ್ ಇಷ್ಟ ಆಗುತ್ತೆ. ನನಗಂತೂ ಸಿಕ್ಕಾಬಟ್ಟೆ ಫೇವ್ರೇಟು ಕಡಲೆ ಬೀಜ ಬೆಲ್ಲ. ತಂದಿಟ್ಕೋತೀನಿ ಯಾವಾಗಲೂ ನಾನು, ಇದಕ್ಕೆ ಅಂತಲೇ ತಂದಿಟ್ಕೋತೀನಿ. ನಮ್ಮಪ್ಪ ತಿಂತಾಯಿದ್ರು, ಅವರು ನೋಡ್ಕೊಂಡು ನಾನು ಕಲ್ತ್ಕೊಂಡಿದ್ದು, ಇವತ್ತು ಕೂಡ ನನಗೆ ಫೇವ್ರೇಟು. ತಿಂದು ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು ಒಂದು 2 ಅವರ್ ರೆಸ್ಟ್ ಮಾಡಿ ಮುಂದಿನ ಕೆಲಸಗಳು ಮಾಡ್ಕೋತೀನಿ. ಜಕ್ಕೆ ನನ್ನ ಅಜ್ಜಿಗೆ ಬಿಸಿ ಅನ್ನ ರಸಮ್ ಹಾಕ್ಕೊಡು, ನೆಂಚಾಕನಾರು ಬೈದರೆ ಹಾಕ್ಕೊಡು, ಆಯಿತಾ? ನಾನು ಸ್ವಲ್ಪ ರೆಸ್ಟ್ ಮಾಡಿ ಬರ್ತೀನಿ. ವಿಶಿಲ್ ಹೋಗೈತಾ ನೋಡ್ಕೊ ಅನ್ನೋದು ನೋಡು ಒಂದ್ಸಲ. ಜಾಕಿ, ಜಶ್ವಂತ್, ನೀರು ತಣ್ಣೆ ಆಗ್ಬಿಟ್ಟೈತೆ, ಒಂದು ಸ್ವಲ್ಪ ಬಿಸಿ ನೀರು ಕೊಡು. ಇವತ್ತಿನ ಡೈಲಿ ಬ್ಲಾಗ್ ಏನು ಅನಿಸ್ತು ಅಂತ ಹೇಳಿ ನೋಡಿದ್ರಲ್ಲ. ನೀರು ಕುಡಿಯಲ್ಲ ಕೆಲವರು, ನೀರು ಕುಡ್ದಿಲ್ಲ ಅಂದರೆ ಎಷ್ಟೆಲ್ಲ ಕಷ್ಟಪಡಬೇಕು ನೋಡಿ. ಕಿಡ್ನಿ ಚೆನ್ನಾಗಿರ್ಬೇಕಪ್ಪ. ನಮಗೆ ಕಣ್ಣಿಗೆ ಕಾಣಿಸ್ತಾ ಇರುವಂಥ ಅಂಗಾಂಗಗಳು, ನಮ್ಮ ದೇಹದೊಳಗಡೆ ಇರುವಂಥ ಅಂಗಾಂಗಗಳಿಗೆ ನಾವು ಕಷ್ಟ ಕೊಡಬಾರ್ದು. ನೀರು ಚೆನ್ನಾಗಿ ಕುಡಿಬೇಕು, ನಮ್ಮ ಹೃದಯ ಚೆನ್ನಾಗಿರಬೇಕು ಅಂದರೆ ನಡಿಬೇಕು ಚೆನ್ನಾಗಿ. ಇವಾಗೆಲ್ಲ ಬೈಕು, ಆಟೋ ಇಂಥದನ್ನೇ ನೋಡ್ಕೊಂಡು ಕೂತ್ಕೊಂಡ್ರೆ ನಾವು ಆಗೆಲ್ಲ ಚಪ್ಪಲಿ ಸವಿತಾ ಇತ್ತು, ನಡೆದು ನಡೆದು ಇಮ್ಮಡಿ ಹತ್ರ ಚಪ್ಪಲಿ ಸವಿತಾ ಇತ್ತು. ಅವಾಗ ಎಷ್ಟು ಚೆನ್ನಾಗಿದ್ರು ಎಲ್ಲ. ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಆಗ್ತಿತ್ತಾ, ಹೃದಯ ಬೇನೆ ಇರ್ತಿತ್ತಾ? ಅದೆಲ್ಲ ಇದ್ದಿದ್ರಿಂದ ಆಯಸ್ಸು ಜಾಸ್ತಿ ಇತ್ತು ಆಗಿನ ಜನಕ್ಕೆ. ಈಗ ನಡೀತಾ ಇಲ್ಲ, ಯಾವುದನ್ನ ನಮ್ಮ ದೇಹಕ್ಕೆ ಬೇಕು ನಾವು ಅದು ಸರಿಯಾಗಿ ಕೊಡ್ತಾ ಇಲ್ಲ. ಒಳಗಡೆ ಅಂಗಾಂಗಗಳು ಪಾಪ ನಮ್ಮನ್ನು ಕಾಪಾಡೋದಕ್ಕೆ ತುಂಬ ಕೆಲಸ ಮಾಡ್ತಾ ಇರ್ತವೆ ಅವು ಎಲ್ಲ ಅಂಗಗಳು. ಅವುಗಳಿಗೆ ನಾವು ಕಷ್ಟ ಕೊಡ್ತಾ ಇದ್ದಾಗ ನಮ್ಮ ಆಯಸ್ಸು ಕಡಿಮೆ ಆಗ್ತಾ ಹೋಗುತ್ತೆ. ಆದ್ರಿಂದ ನೋಡಿ, ಅವರು ಅಮ್ಮ ಸರಿಯಾಗಿ ನೀರು ಕುಡ್ದಿದ್ರೆ ಈ ಥರ ನೋವು ಬರ್ತಿರ್ಲಿಲ್ಲ.
ಕರೆಕ್ಟಾಗಿ ಊಟ ಮಾಡಬೇಕು ಯಾವಾಗಲೂ ಕೂಡ. ದಿನಕ್ಕೆ ತರಕಾರಿ, ಸಾಂಬಾರು, ಮಜ್ಜಿಗೆ ಅನ್ನ ಇವೆಲ್ಲ ಕರೆಕ್ಟಾಗಿ. ತರಕಾರಿ ಅಂತೂ ಒಂದಿಷ್ಟು ಇರಲೇಬೇಕು, ಒಂದು ಮುಷ್ಟಿ ಆದರೂ ಸಹ ನಮ್ಮ ತಟ್ಟೆಯಲ್ಲಿ ಪಲ್ಯ ಯಾವುದಾದ್ರೂ ಇರಲೇಬೇಕು. ಹಂಗಿದ್ದಾಗಲೇ ನಾವು ಚೆನ್ನಾಗಿರ್ತೀವಿ, ಹೆಲ್ತಿಯಾಗಿರ್ತೀವಿ, ನಮ್ಮ ಚರ್ಮದ ಕಾಂತಿ ಚೆನ್ನಾಗಿರುತ್ತೆ, ಕೂದಲು ತುಂಬ ಚೆನ್ನಾಗಿ ಉದುರೋದಿಲ್ಲ, ಚೆನ್ನಾಗಿರುತ್ತೆ. ನೀರು ಚೆನ್ನಾಗಿ ಕುಡಿಬೇಕು. ಪ್ರಕೃತಿಯಿಂದ ಸಿಗುವಂಥ ಯಾವುದಾದ್ರೂ ಒಂದು ಹಣ್ಣನ್ನು ದಿನಕ್ಕೆ ಒಂದು ಬಾರಿ ಒಂದು ಹಣ್ಣಾದರೂ ತಿನ್ನಲೇಬೇಕು. ಅವಾಗೆಲ್ಲ ಪಪಾಯಿ ಬೆಳ್ಕೊಳ್ತಿದ್ರು, ಮನೆಯಿಂದ ಜಾಗಗಳು ಇರ್ತಾಯಿತ್ತು, ಬಿಂದಿಗೆಯಲ್ಲಿ ನೀರು ತಂದು ಹಾಕ್ಕೊಂಡು ಗಿಡಗಳನ್ನ ಬೆಳೆಸ್ತಾ ಇದ್ರು. ಹಿಂಗೆಲ್ಲ ಮಾಡಿಕೊಂಡು ಪ್ರಕೃತಿಲಿ ಕೊಡುವಂತಹ ಕೆಲವನ್ನ ನಾವು ಉಪಯೋಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರ್ತೀವಿ. ಆದ್ದರಿಂದ ಎಲ್ಲರೂ ಕೂಡ ಆರೋಗ್ಯದ ಕಡೆ ಗಮನ ಕೊಡಿ, ಒಳ್ಳೆ ಊಟ ಮಾಡಿ, ಆದಷ್ಟು ಬೇಕ್ರಿ ತಿಂಡಿಗಳನ್ನ ಕಡಿಮೆ ಮಾಡಿ, ಬೇಕ್ರಿ ತಿಂಡಿಗಳ ಬದಲು ಹಣ್ಣುಗಳನ್ನ ತಿನ್ನೋಣ. ಮತ್ತು ಬಜ್ಜಿ, ಬೋಂಡ ಇದನ್ನೆಲ್ಲ ತಿನ್ನೋ ಬದಲು ಡ್ರೈ ಫ್ರೂಟ್ಸ್ಗಳನ್ನ ತಿನ್ನೋಣ. ಹೆಲ್ತಿಯಾಗಿರ್ತೀವಿ, ತುಂಬ ಆರೋಗ್ಯವಾಗಿ ನಮ್ಮ ದೇಹನ ಫಿಟ್ ಆ್ಯಂಡ್ ಫೈನ್ ಆಗಿ ಇಟ್ಕೋಬಹುದು. ಏನಂತೀರಿ? ನನ್ನ ಈ ಒಂದು ಅಭಿಪ್ರಾಯಕ್ಕೆ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ನಮಸ್ಕಾರ, ಬಾಯ್. ಏನು ಅದಕ್ಕೆ?
ತಿನ್ಬಾ ಅಂದ, ತಿನ್ಬಾ ಅಂದ.
ಹಾಂ, ಅದೇ ಕೇಳಿ ಇಷ್ಟೊತ್ತಿಗೆ ನಾವು ಸ್ವಲ್ಪ ಹೊತ್ತಾಗಿದೆ ನೋಡು. ಎಷ್ಟು ಟೈಮ್ ಇವಾಗ?
1:30.
1:30ನಾ? 1:45ಗೆ ಹಾಕ್ಕೊಡು. ಹಾಂ, ನೀನು ಊಟ ಮಾಡು, ನಾನು ಸ್ವಲ್ಪ ಹೊತ್ತು ಮಲ್ಗಿಟ್ಟು ಬರ್ತೀನಿ, ಆಯಿತಾ? ಹ್ಞೂ.